Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನ ಜೀವನ ಭರ್ಜರಿಯಾಗಿಯೇ ಸಾಗಿತ್ತು. ಊರಿನ ಅಧಿಕಾರಿ ಯಾರೇ ಆಗಿದ್ದರೂ ಆಳ್ವಿಕೆ ಇವನದ್ದೇ ಅಲ್ಲವೇ? ಜನರ ಸಮಸ್ಯೆಗಳನ್ನು ಬಗೆಹರಿಸುತ್ತಾ, ತಪ್ಪು ಮಾಡಿದವರಿಗೆ ದಂಡಿಸುತ್ತಾ ತನ್ನ ದಾರಿಯಲ್ಲೇ ಹೊರಟಿದ್ದ ಭಾರ್ಗವ್. ಮೊದಲಿಗಿಂತ ಚೂರು ಜಗಳ ಹೊಡೆದಾಟ ಕಡಿಮೆಯೇ ಆಗಿತ್ತು. ಇನ್ನವನ ಒಳ್ಳೆಯ ಕೆಲಸಗಳಿಗೆ ಮನೆಯವರ ಬೆಂಬಲ ಸದಾ ಇರುತ್ತಿತ್ತು. ಆಫೀಸ್ ಕೆಲಸವನ್ನು ಅವ ಅಷ್ಟೇ ಜವಾಬ್ದಾರಿಯಿಂದ ಸಂಭಾಳಿಸಿದ್ದ. ಜೊತೆಗೆ ತನ್ನ ಕುಟುಂಬಕ್ಕೂ ಸಮಯ ಕೊಟ್ಟಿದ್ದ. ಪೂರ್ಣ ಈಗ ಅವನಿಗೆ ಸಮಯ ಕೊಡು ಎಂದು ಪೀಡಿಸುತ್ತಿರಲಿಲ್ಲ. ಇಬ್ಬರ ನಡುವಿನ ಹೊಂದಾಣಿಕೆಯೂ ಹೆಚ್ಚಾಗಿತ್ತು. ಅವನಿಗಾಗಿ ಅವಳು ಕಾಯುವುದೇನೂ ತಪ್ಪಿರಲಿಲ್ಲ. ಅವಳು ಕಾಯುವಳೆಂದು ಗೊತ್ತಿದ್ದೇ ಭಾರ್ಗವ್ ಬೇಗ ಮನೆಗೆ ಬರುತ್ತಿದ್ದ. ತಡವಾದಾಗ ಕರೆ ಮಾಡಿ ತಿಳಿಸುತ್ತಿದ್ದ. ಇನ್ನವರ ಕೋಳಿ ಜಗಳ ಆಗಾಗ ಇದ್ದದ್ದೇ. ಅವಳ ಅಂಗಡಿ ಕಟ್ಟುವುದು ಆಗಲೇ ಪೂರ್ತಿ ಮುಗಿದಿತ್ತು. ಇನ್ನೇನು ಒಳ್ಳೆಯ ದಿನ ನೋಡಿ ಓಪನಿಂಗ್ ಮಾಡುವುದು ಬಾಕಿ ಇತ್ತಷ್ಟೆ. ಪೂರ್ಣಳ ಆಸೆಯನ್ನು ಭಾರ್ಗವ್ ಅರಿತು ಈಡೇರಿಸಿದ್ದ. ಅದರ ಖುಷಿಯಿತ್ತವಳಿಗೆ. ಅಮೃತಾ ಆಯುಷ್ ಜೀವನ ಕೂಡ ಹೊಸ ಅತಿಥಿಯ ಆಗಮನದಿಂದ ಸಂತೋಷವಾಗಿಯೇ ಸಾಗಿತ್ತು. ತಮ್ಮಿಬ್ಬರ ಮಕ್ಕಳ ಖುಷಿಯೇ ತಮ್ಮ ಖುಷಿ ಎಂದು ಶರಾವತಿಯವರು ಹಾಯಾಗಿದ್ದರು. ಪದ್ಮಜ್ಜಿ ಕುಟುಂಬದ ಪ್ರೀತಿಯನ್ನೇ ಕಣ್ತುಂಬಿಕೊಳ್ಳುತ್ತಾ ಮರಿಮೊಮ್ಮಕ್ಕಳು ಬರುವ ಖುಷಿಯಲ್ಲಿ ಕೊನೆಯ ದಿನಗಳನ್ನು ಹಾಯಾಗಿ ಕಳೆಯುತ್ತಿತ್ತು. ಅಮೃತಾಳಿಗೆ ಈಗ 8 ತಿಂಗಳು. ಮಾರನೇ ದಿನ ಅವಳ ಸೀಮಂತ ಕಾರ್ಯವಿತ್ತು. ಅದರ ತಯಾರಿಯೂ ಅಂದು ಜೋರಿತ್ತು ಮನೆಯಲ್ಲಿ. ವರುಣ ಮತ್ತು ಲಕ್ಷ್ಮಜ್ಜಿ ಬಂದಿದ್ದರು ಮನೆಗೆ. ಅಮೃತಾ ಈಗ ಅವರ ಮಗಳಂತೆಯೇ ಎಂದುಕೊಂಡಿದ್ದವರು ತಮ್ಮ ಜವಾಬ್ದಾರಿ ಮರೆತಿರಲಿಲ್ಲ. ಮಧ್ಯಾಹ್ನ ಊಟದ ನಂತರ ಎಲ್ಲ ಹೆಣ್ಣುಮಕ್ಕಳು ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು. ಆಯುಷ್ ಭಾರ್ಗವ್ ಏನೋ ತಯಾರಿಯಲ್ಲಿ ಓಡಾಡುತ್ತಿದ್ದರು. ಪೂರ್ಣ ಒಬ್ಬಳು ಖುಷಿ ಸುದ್ದಿ ಕೊಟ್ಟುಬಿಟ್ರೆ ಹಾಯಾಗಿ ಕಣ್ಮುಚ್ತೀನಿ ನೋಡು ನಾನು ಎಂದಿತು ಪದ್ಮಜ್ಜಿ ಮಾತಿಗೆ. ಹಾಗೆಲ್ಲ ಅನ್ಬೇಡಿ ಅಜ್ಜಿ, ನನ್ನ ಮಕ್ಕಳನ್ನು ಎತ್ತಿ ಆಡಿಸ್ಬೇಕು ನೀವು ಎಂದಳು ಪೂರ್ಣ ಎಲ್ಲರಿಗೂ ಎಲೆ ಅಡಿಕೆ ತಂದಿಟ್ಟು. ಆಡಿಸೋದಕ್ಕೆ ನೀನು ಖುಷಿ ಸುದ್ದಿನೇ ಕೊಡ್ತಿಲ್ವಲ್ಲ ಎಂದಿತು ಲಕ್ಷ್ಮಜ್ಜಿ. ದೇವರು ಇನ್ನೂ ನಮಗೆ ಅಸ್ತು ಅಂದಿಲ್ಲ ಅಜ್ಜಿ ಎನ್ನುತ್ತಾ ಅಮೃತಾಳ ಪಕ್ಕದಲ್ಲಿ ಕುಳಿತಳು ಅವಳ ಕೈ ಹಿಡಿದು.
ನನ್ನ ಡಿಲಿವರಿ ಮುಗಿದ್ಮೇಲೆ ಖುಷಿ ಸುದ್ದಿ ಕೊಡು ಅಕ್ಕ ನೀನು, ಆಗ ನಾನು ನಿನ್ನ ಸೇವೆ ಮಾಡ್ತೀನಿ ಎಂದಳು ಅಮೃತ. ಪೂರ್ಣ ಅವಳನ್ನು ತುಂಬ ಕಾಳಜಿ ಮಾಡಿದ್ದಳು. ಅವಳು ಕೇಳಿದ್ದನ್ನು ಬೇಸರಿಸದೆ ಮಾಡಿ ಕೊಡುತ್ತಿದ್ದಳು. ಎಷ್ಟೋ ಬಾರಿ ತಾನೇ ತಾಯಿಯಾಗಿ ಅವಳಿಗೆ ಊಟ ಮಾಡಿಸುವುದು, ಮಲಗಿಸುವುದನ್ನು ಮಾಡಿದ್ದಳು. ಆ ಋಣಕ್ಕೆ ಅಮೃತ ಜೀವನಪೂರ್ತಿ ಋಣಿಯೆಂದೇ ಹೇಳುತ್ತಿದ್ದಳು ಯಾವಾಗಲೂ. ಈಗವಳು ದುಡುಕು ಬುದ್ಧಿಯ ಹುಡುಗಿ ಅಲ್ಲ. ನಿಮ್ಮಿಬ್ಬರನ್ನ ನೋಡ್ಕೊಳ್ಳೋದಕ್ಕೆ ನಾನಿದ್ದೀನಿ ಶರಾವತಿಯವರು ಎಂದರು. ಅಂತಹ ಸೊಸೆಯರನ್ನು ಪಡೆಯಲು ಪುಣ್ಯ ಮಾಡಿದ್ದೆ ಎಂದು ಹೊಗಳುತ್ತಿದ್ದರು ಅವರು ಯಾವಾಗಲೂ. ಎಲ್ಲರ ಮಾತು ಹೀಗೇ ಸಾಗಿದವು. ಆದರೆ ಪೂರ್ಣಳ ಮನದಲ್ಲಿ ತಾನು ತಾಯಿಯಾಗುವ ಆಸೆ ಚಿಗುರೊಡೆದಿತ್ತು ಎಂದೋ. ಅಷ್ಟೇ ಆಸೆಯಿಂದ ತಾನು ತಾಯಿಯಾಗುವ ದಿನ ಬರುವುದನ್ನೇ ಕಾಯುತ್ತಿತ್ತು ಹುಡುಗಿ. ಸಂಬಂಧಿಕರು, ಮನೆಯವರು ಹೀಗೆ ಆಗೊಮ್ಮೆ ಈಗೊಮ್ಮೆ ಮಗುವಿನ ಬಗ್ಗೆ ಕೇಳಿದಾಗ ನಗುವಲ್ಲೇ ಉತ್ತರಿಸಿ ಸುಮ್ಮನಾಗುತ್ತಿದ್ದಳಾದರೂ ಅವಳ ಮನದಲ್ಲೂ ಸಣ್ಣ ಚಿಂತೆಯಿತ್ತು. ಮಾರನೇ ದಿನ ಮನೆಯಲ್ಲಿ ಸಂಭ್ರಮ ತುಂಬಿತ್ತು. ಅಮೃತಾಳನ್ನು ಕೆಳಗಿನ ಕೋಣೆಯಲ್ಲಿ ಸಿಂಗರಿಸುತ್ತಿದ್ದರು ಬ್ಯೂಟಿಪಾರ್ಲರ್ ಹುಡುಗಿಯರು. ಪೂರ್ಣ ತಯಾರಿಯಲ್ಲಿ ಓಡಾಡುತ್ತಿದ್ದಳು. ಅವಳ ಪುಟ್ಟ ಕಾಲುಗಳ ಓಡಾಟ ಹೆಚ್ಚು ಇಂತಹ ಸಂಭ್ರಮಗಳಲ್ಲಿ. ಮನೆಯ ಹಿರಿಯ ಸೊಸೆಯಾಗಿ ತನ್ನ ಕರ್ತವ್ಯ ಎಲ್ಲವನ್ನೂ ಮಾಡುತ್ತಾಳೆ ಎನ್ನುವುದಕ್ಕಿಂತ ಅವಳಿಗೆ ಎಲ್ಲವನ್ನೂ, ಎಲ್ಲರನ್ನೂ ನಿಭಾಯಿಸುವ ಜವಾಬ್ದಾರಿ ಚೆನ್ನಾಗಿ ಗೊತ್ತು. ಅವಳ ಆ ಗುಣವೇ ಶರಾವತಿಯವರನ್ನು ಯಾವಾಗಲೂ ಮೆಚ್ಚಿಸುತ್ತಿತ್ತು. ಅಮೃತಾಳಿಗೆ ಉಡಿ ತುಂಬುವ ಶಾಸ್ತ್ರಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಒಂದೇ ಕಡೆ ಹೊಂದಿಸಿ ಇಡುತ್ತಿದ್ದವಳು ಇನ್ನೂ ತಯಾರಾಗಿರಲಿಲ್ಲ. ಅವಳನ್ನು ಕಂಡ ಶರಾವತಿಯವರು, ಪೂರ್ಣ, ಇದನ್ನ ನಾನು ನೋಡ್ತೀನಿ, ನೀನು ತಯಾರಾಗು ಹೋಗು ಎಂದರು ಅವಳಿದ್ದಲ್ಲಿ ಬಂದು. ಪರವಾಗಿಲ್ಲ ಅತ್ತೆ, ಮಾಡ್ತೀನಿ, ಇನ್ನೇನು ಮುಗೀತು ಎಲ್ಲ ಕೆಲಸನೂ ಎಂದಳು ಕೈಗಳ ಕೆಲಸ ಬಿಡದೆ. ಅದಕ್ಕೆ ಹೇಳ್ತಿದ್ದೀನಿ ನೀನು ತಯಾರಾಗಿ ಹೋಗು ಅಂತ ಎಂದು ತಾವೇ ಅವಳ ಕೆಲಸ ಬಿಡಿಸಿ ಕೋಣೆಗೆ ಕಳುಹಿಸಿದರು. ಕುಂಕುಮ ಬಣ್ಣದ ಸೀರೆಗೆ ಹಸಿರು ಬಣ್ಣದ ಬಾರ್ಡರ್ ಇತ್ತು. ಆ ಬಣ್ಣದ ಸೀರೆಯನ್ನು ಅಮೃತ ಇಷ್ಟಪಟ್ಟು ಅವಳಿಗೆಂದೇ ಕೊಡಿಸಿದ್ದಳು. ಅದೇ ಸೀರೆ ಉಟ್ಟು ಕೈತುಂಬ ಹಸಿರು ಬಣ್ಣದ ಚುಕ್ಕಿಯ ಬಳೆ, ಮಧ್ಯದಲ್ಲಿ ಬಂಗಾರದ ಬಳೆ, ಕೊರಳಲ್ಲಿ ತಾಳಿಯ ಜೊತೆ ಪದಕದ ಸರ, ಕಿವಿಯಲ್ಲಿ ಜುಮುಕಿ, ಚೂರು ದೊಡ್ಡದಾದ ಮೂಗಿನ ನತ್ತು ಹಾಕಿದ್ದಳು. ತನ್ನ ಉದ್ದ ಕೂದಲನ್ನು ಬಿಗಿಯಾಗಿ ಜಡೆ ಹೆಣೆದು ಮಲ್ಲಿಗೆ ಮುಡಿದಿದ್ದಳು. ಯಾವಾಗಲೂ ಸೆರಗನ್ನು ನೆರಿಗೆ ಮಾಡದೆ ಬಂಧಿಸುತ್ತಿದ್ದವಳು ಅಂದು ನೆರಿಗೆ ಮಾಡಿ ಭುಜಕ್ಕೆ ಹಾಕಿದ್ದಳು. ಅರ್ಧ ಗಂಟೆಯಲ್ಲಿ ದೇವತೆಯಂತೆ ತಯಾರಾಗಿ ಬಂದ ಪೂರ್ಣಳನ್ನು ನೋಡುತ್ತಲೇ ನಿಂತ ಭಾರ್ಗವ್ ಅಲ್ಲೆಲ್ಲೋ ಮನೆಯ ಮೂಲೆಯಲ್ಲಿ. ಬರೀ ನೋಡಿ ಮನ ತುಂಬಿಸಿಕೊಳ್ಳದೆ ಮುದ್ದಾದ ಹೆಂಡತಿಯನ್ನು ಕಾಡಬೇಕೆಂದು ಅವಳ ಬಳಿ ಬಂದ ಮಾಡುವ ಕೆಲಸ ಬಿಟ್ಟು.
ಏಯ್ ಶುಗರ್ಲೆಸ್ ಕೂಗಿ ಅವಳನ್ನು ನಿಲ್ಲಿಸಿದ. ಅಮೃತಾಳನ್ನು ಕೋಣೆಯಿಂದ ಹೊರಗೆ ಕರೆದುಕೊಂಡು ಬರಲು ಹೊರಟಿದ್ದ ಪೂರ್ಣ ಅವನ ಧ್ವನಿಗೆ ನಿಂತಳು. ಏನಾದ್ರೂ ಬೇಕಿತ್ತಾ ನಿಮಗೆ? ಕೇಳಿದಳು ಗಡಿಬಿಡಿಯಲ್ಲೇ. ಹಾಂ, ನನ್ನ ಹೆಂಡತಿ ಶುಗರ್ಲೆಸ್ ಪೂರ್ಣ ಅಂತ. ಎಲ್ಲೋ ಕಳೆದು ಹೋಗಿದ್ದಾಳೆ, ಅವಳನ್ನ ಹುಡುಕಿ ಕೊಡ್ತೀರಾ? ಕೇಳಿದ ಕಾಡಲು. ತಮಾಷೆ ಮಾಡಬೇಡಿ ಮೈಸೂರಿನ ಕಿಂಗ್ ಎಂದಳು ಚಂದದಿಂದ ಅವನನ್ನೇ ನೋಡುತ್ತಾ. ತಮಾಷೆ ಅಲ್ಲ ಮೇಡಂ, ನಿಜಾನೇ ಹೇಳ್ತಿದ್ದೀನಿ ಎಂದ ಭಾರ್ಗವ್ ಅವಳ ಮುಂಗುರುಳನ್ನು ಊದಿದ ತುಟಿಗಳಿಂದ. ಅವನ ಕೈಗೊಂದು ಸಣ್ಣ ಪೆಟ್ಟು ಕೊಟ್ಟು, ಭಾರ್ಗವ್, ಮನೆ ತುಂಬ ಜನ ಇದ್ದಾರೆ, ಏನಿದು ನಿಮ್ಮ ತಮಾಷೆ ಎಂದಳು. ಮತ್ತೆ ನನ್ನ ಹೆಂಡತಿನ ಹುಡುಕಿ ಕೊಡಿ. ಇಲ್ಲೇ ಇದ್ದೀನಲ್ಲ ಎಂದಳು ತನ್ನ ಸೆರಗು ಸರಿಮಾಡಿಕೊಳ್ಳುತ್ತಾ. ನನ್ನ ಹೆಂಡತಿ ಇಷ್ಟೊಂದು ಸುಂದರವಾಗಿದ್ದಾಳಾ ಅವಳನ್ನೇ ನೋಡುತ್ತಾ ಎಂದು ಕಣ್ಣು ಹೊಡೆದಾಗ ನಾಚಿದಳು ಪೂರ್ಣ. ಅದೇ ಸಮಯಕ್ಕೆ ಭಾರ್ಗವನ ಹಿಂದೆ ಬಂದು ನಿಂತರು ಶರಾವತಿ. ಅವನಿಗೆ ಅವರ ಸುಳಿವಿಲ್ಲ. ಅವರನ್ನು ಕಂಡ ಪೂರ್ಣ ತುಸು ಗಂಭೀರತೆ ಹೊತ್ತರೆ ಭಾರ್ಗವ್, ಏನೇ ಶುಗರ್ಲೆಸ್, ಇವತ್ತು ಗೊಂಬೆ ಥರ ಕಾಣ್ತಿದೀಯ ನೀನು ಎಂದ ಹೊಗಳುತ್ತಾ. ಹೆಂಡತಿನ ಹೊಗಳ್ತಾನೆ ನಿಂತಿರ್ತೀಯೋ, ನೀನು ತಯಾರಾಗಿ ಬರ್ತೀಯೋ ಎಂದರು ಶರಾವತಿ ಕೈಕಟ್ಟಿ ನಿಂತು. ಅವರ ಧ್ವನಿಗೆ ಬೆಚ್ಚಿದ ಭಾರ್ಗವ್ ತಕ್ಷಣ ಹಿಂದೆ ತಿರುಗಿ, ಅಮ್ಮ ಅದು ಬಟ್ಟೆ ಬಟ್ಟೆ ಎಲ್ಲಿ ಅಂತ ಕೇಳ್ತಿದ್ದೆ ಇವಳಿಗೆ ಎಂದ ಮಾತು ಮರೆಸುತ್ತಾ. ಗೊತ್ತು ನನಗೆ ಎಂದರು. ಪೂರ್ಣ ಮುಖ ಕೆಳಗೆ ಮಾಡಿ ನಕ್ಕಳು. ಪೂರ್ಣ, ನನ್ನ ಬಟ್ಟೆ ಎಲ್ಲಿ? ಕೇಳಿದ ಭಾರ್ಗವ್ ಅವಳನ್ನೇ ತಡಬಡಿಸುತ್ತಾ. ಅಲ್ಲೇ ಮಂಚದ ಮೇಲೆ ಇಟ್ಟು ಬಂದಿದ್ದೀನಿ ಎಂದ ಪೂರ್ಣ ಅಲ್ಲಿಂದ ಅಮೃತ ಇದ್ದ ಕೋಣೆಗೆ ನಡೆದರೆ ಭಾರ್ಗವ್ ಮೆಟ್ಟಿಲು ಹತ್ತಿದ. ಶರಾವತಿ ನಕ್ಕು ನಡೆದರು ಮುಂದೆ. ಇನ್ನು ಪೂರ್ಣಳಂತೆಯೇ ಹಸಿರು ಬಣ್ಣದ ಸೀರೆ ಉಟ್ಟು ತಯಾರಾಗಿದ್ದ ಅಮೃತ ಮೈತುಂಬ ಒಡವೆ ತೊಟ್ಟಿದ್ದಳು. ತಾಯಿಯಾಗುವ ಖುಷಿ ಅವಳ ಮೊಗ ತುಂಬಿತ್ತು. ಅವಳ ಖುಷಿಗೆ ಜೊತೆಯಾಗಿ ಪೂರ್ಣ ಅಮೃತ ಮತ್ತು ಆಯುಷ್ನನ್ನು ಕೂರಿಸಿ ಮೊದಲು ಆರತಿ ಮಾಡಿದ್ದಳು. ವರುಣ ಅಮೃತಾಳಿಗೆ ಉಡಿ ತುಂಬಿ ಹರಸಿದ್ದರು. ಮುಖ್ಯವಾದ ಸಂಬಂಧಿಕರನ್ನಷ್ಟೇ ಕರೆದಿದ್ದರು ಶರಾವತಿ. ಅವರೆಲ್ಲ ಬಂದು ಹರಸಿ ಊಟ ಮಾಡಿಕೊಂಡು ಹೋಗಿದ್ದರು. ಇನ್ನೇನು ಅಮೃತಾಳನ್ನು ಎಬ್ಬಿಸಬೇಕೆಂದು ಪೂರ್ಣ ಅವಳ ಬಳಿ ಬಂದಾಗ, ಒಂದ್ನಿಮಿಷ ಪೂರ್ಣ, ಇನ್ನೊಬ್ರು ಗೆಸ್ಟ್ ಬರೋರಿದ್ದಾರೆ ಎಂದ ಭಾರ್ಗವ್. ಇನ್ನೊಬ್ರಿದಾರಾ, ಯಾರು? ಕೇಳಿದರು ಶರಾವತಿ. ಇದಾರೆ ಅಮ್ಮ, ಅಮ್ಮುಗೆ ಬೇಕಾದವರು ಎಂದ ಆಯುಷ್. ನನಗೆ ಬೇಕಾದವರಾ, ಯಾರು? ಕೇಳಿದಳು ಅಮೃತ ಅರ್ಥವಾಗದೆ. ಅವಳಿಗಷ್ಟೇ ಅಲ್ಲ, ಭಾರ್ಗವ್ ಮತ್ತು ಆಯುಷ್ನನ್ನು ಬಿಟ್ಟು ಯಾರಿಗೂ ಅರ್ಥವಾಗಲಿಲ್ಲ ಮುಖ್ಯವಾದ ಅತಿಥಿ ಯಾರೆಂದು. ಎಲ್ಲರ ಗೊಂದಲ ಬಗೆಹರಿಸುವಂತೆ, ಅಮ್ಮ ಬನ್ನಿ ಒಳಗೆ ಎಂದು ಕರೆದ ಭಾರ್ಗವ್. ಹಿಂದೆ ಅಲ್ಲೆಲ್ಲೋ ನಿಂತಿದ್ದ ಸೃಷ್ಟಿಯ ತಾಯಿ ಸುಂದ್ರಮ್ಮ ಮುಂದೆ ಬಂದರು.
ಅಮ್ಮಾ ಎನ್ನುತ್ತಾ ಅಚ್ಚರಿಯಾದಳು ಅಮೃತಾ. ಪೂರ್ತಿ ಹುಷಾರಾಗಿದ್ದವರು ಅಮೃತಾಳನ್ನು ನೋಡಲೆಂದು ಬಂದಿದ್ದರು. ಅವರನ್ನು ಅದೇ ದಿನ ಕರೆತಂದು ಸರ್ಪ್ರೈಸ್ ಕೊಡಬೇಕೆಂದು ಭಾರ್ಗವ್ ಮತ್ತು ಆಯುಷ್ ಯೋಚಿಸಿ ಹಾಗೇ ಮಾಡಿದ್ದರು. ಮುಂದೆ ಬಂದ ಸುಂದ್ರಮ್ಮ ಹೇಗಿದ್ಯಾ ಅಮೃತಾ ಎಂದು ಕೇಳಿದರು ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು. ಚೆನ್ನಾಗಿದ್ದೀನಿ ಅಮ್ಮ, ನೀವು ಹೇಗಿದ್ದೀರಾ ಕೇಳಿದ ಅಮೃತಾಳ ಕಣ್ತುಂಬಿದವು ಅವರನ್ನು ನೋಡಿದ ಖುಷಿಗೆ. ಆರಾಮಾಗಿ ಬಂದಿದ್ದೀನಿ ನೋಡು ನಿನ್ನ ಮುಂದೆನೆ ಎಂದರು. ಪೂರ್ಣ ಭಾರ್ಗವನನ್ನೇ ನೋಡಿದಳು ಅವರು ಯಾರೆಂದು ತಿಳಿಯದೆ. ಇವರು ಸೃಷ್ಟಿಯ ತಾಯಿ ಎಂದ ಭಾರ್ಗವ್ ಅವಳ ಪ್ರಶ್ನೆ ಅರಿತು. ಗಿರಿಧರ್ ಕುಟುಂಬಕ್ಕೆ ಅರ್ಥವಾಗದಿದ್ದರೂ ಪ್ರಶ್ನೆ ಮಾಡಲಿಲ್ಲ ಅವರು. ತಗೊಳ್ಳಿ ಅಮ್ಮ, ಆಶೀರ್ವಾದ ಮಾಡಿ ಎಂದ ಪೂರ್ಣ ಅವರ ಕೈಗೆ ಅಕ್ಷತೆ ಕೊಟ್ಟಳು. ಅವರು ಹರಸಿದರು ಅಮೃತಾಳನ್ನು ಖುಷಿಯಿಂದ. ಅಮ್ಮು, ಖುಷಿ ಆಯ್ತಾ ಕೇಳಿದ ಆಯುಷ್ ಅವಳ ಪಕ್ಕದಲ್ಲಿ ಬಂದು. ತುಂಬ ಖುಷಿಯಾಯಿತು ಎಂದಳು ಕಣ್ಣೊರೆಸಿ. ಸುಂದ್ರಮ್ಮ ಈಗ ಪೂರ್ತಿಯಾಗಿ ಹುಷಾರಾಗಿದ್ದಾರೆ ಎಂದ ಆಯುಷ್. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ ಭಾವ, ನಿಮ್ಮ ಈ ಋಣ ನಾನು ಯಾವತ್ತೂ ಮರೆಯೋದಿಲ್ಲ ಕಣ್ತುಂಬಿ ಮನದಿಂದ ನುಡಿದಳು ಅಮೃತ ಭಾರ್ಗವನನ್ನು ನೋಡುತ್ತಾ. ಅವ ಮಾತನಾಡದೆ ಕಣ್ಣಲ್ಲೇ ಒಪ್ಪಿದ. ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಸಂಜೆಯ ಹೊತ್ತಿಗೆ ಸೀಮಂತ ಕಾರ್ಯ ಮುಗಿದು ಸುಂದ್ರಮ್ಮ ಹೊರಟು ನಿಂತರು. ನಾನು ಹೋಗ್ಬರ್ತೀನಿ ಅಮೃತ ಎಂದರು ಅವಳ ತಲೆ ಸವರುತ್ತಾ. ಎಲ್ಲಿದ್ದೀರಾ ಅಮ್ಮ ನೀವು ಈಗ ಎಂದು ಕೇಳಿದಳು. ನೀನು ಇದ್ದ ಆಶ್ರಮದಲ್ಲೇ ಇದ್ದಾರೆ ಅಮ್ಮ ಅವರು. ಇದೇ ಮನೆಯಲ್ಲಿ ಇರೋದಕ್ಕೆ ನಾನು ಅಣ್ಣ ತುಂಬ ಕೇಳ್ಕೊಂಡಿದ್ದೀವಿ, ಆದರೆ ಒಪ್ಕೋತಿಲ್ಲ ಎಂದ ಆಯುಷ್. ಹೌದು ಅಮ್ಮ, ನೀವು ನಮ್ಮ ಜೊತೆಯಲ್ಲೇ ಇರಿ ಕೇಳಿಕೊಂಡಳು ಅಮೃತ. ಬೇಡ ಅಮೃತ, ಅಲ್ಲಿ ಎಲ್ಲರ ಸೇವೆ ಮಾಡಿಕೊಂಡು ಜೀವನ ಕಳೀತೀನಿ. ನಿನಗೆ ನನ್ನನ್ನು ನೋಡಬೇಕು ಅನ್ನಿಸ್ದಾಗ ನೀನು ಬಾ, ನಾನು ಬರ್ತಾನೆ ಇರ್ತೀನಿ ಮನೆಗೆ ಎಂದರು. ಮತ್ತೆ ಯಾರೂ ಅವರಿಗೆ ಒತ್ತಾಯ ಮಾಡದೆ ಕಳುಹಿಸಿಕೊಟ್ಟರು. ಅವರು ಹೋದ ನಂತರ ಪೂರ್ಣ ಅಮೃತಾಳ ದೃಷ್ಟಿ ತೆಗೆದು ಕೋಣೆಗೆ ಕರೆದುಕೊಂಡು ಹೋಗಿ ಅವಳ ಒಡವೆಗಳನ್ನು ಒಂದೊಂದಾಗಿ ತೆಗೆಯುತ್ತಿದ್ದಳು. ಅಕ್ಕ, ನೀನು ಆರಾಮಾಗಿದೆಯಾ ತಾನೆ ಕೇಳಿದಳು ಅಮೃತ ಕನ್ನಡಿಯಲ್ಲೇ ಪೂರ್ಣಳ ಮೊಗ ನೋಡುತ್ತಾ. ಹಾಂ ಅಮ್ಮು, ಯಾಕೆ, ನನಗೇನಾಗಿದೆ ಎಂದಳು ಪೂರ್ಣ ಅವಳ ಜಡೆಗೆ ಹಾಕಿದ್ದ ಪಿನ್ ತೆಗೆಯುತ್ತಾ. ಬಂದವರೆಲ್ಲ ನೀನು ಯಾವಾಗ ಖುಷಿ ಸುದ್ದಿ ಕೊಡೋದು ಅಂತ ಕೇಳ್ತಿದ್ರು ಅಲ್ವಾ, ಅದಕ್ಕೆ ಕೇಳಿದೆ ಅಕ್ಕ ಎಂದಳು. ಬಂದವರ ಬಾಯಲ್ಲಿನ ಮಾತು ಕೇಳಿದ್ದಳವಳು, ಜೊತೆಗೆ ಪೂರ್ಣಳನ್ನು ಗಮನಿಸಿದ್ದಳು. ಅವಳ ಮಾತಿಗೆ ಮೊಗ ಸಪ್ಪೆಯಾಗಿಸಿಕೊಂಡು ನಿಂತಳು ಪೂರ್ಣ. ಅದನ್ನು ಗಮನಿಸಿದ ಅಮೃತ ಅಕ್ಕ ಎಂದು ಕರೆದು ಎಚ್ಚರಿಸಿದಳು ಎಲ್ಲೋ ಕಳೆದು ಹೋದವಳನ್ನು.
ಅದರ ಬಗ್ಗೆ ನನಗೆ ಬೇಸರ ಇಲ್ಲ ಅಮ್ಮು. ಆ ತಾಯಿ ಚೌಡೇಶ್ವರಿ ಅಸ್ತು ಅಂತ ಯಾವಾಗ ಹೇಳ್ತಾಳೋ ಆಗ ಎಲ್ಲಾನು ಆಗುತ್ತೆ ಎಂದು ಮತ್ತೆ ಗೆಲುವಾದಳು. ಅದೇನೋ ನಿಜ ಅಕ್ಕ ಎಂದಳು ಅಮೃತ. ಈಗ ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದು ಅವಳಿಂದ ಸರಿದು ಹೊರಹೋಗುವಾಗ ವರುಣ ಒಳಬಂದರು. ಹೇಗಾಯ್ತು ಅಮ್ಮ ಫಂಕ್ಷನ್ ಇವತ್ತು? ಕೇಳಿದಳು ಪೂರ್ಣ ಅವರಿಗೆ. ಶರ್ಮಾ ಮನೆ ಫಂಕ್ಷನ್ ಅಂದರೆ ಕೇಳಬೇಕೇನು? ತುಂಬ ಚೆನ್ನಾಗಾಯಿತು. ನಿಮ್ಮ ಕುಟುಂಬಕ್ಕೆ ಯಾರ ದೃಷ್ಟಿನೂ ಬೀಳದಿರಲಿ ಎಂದರು ಪ್ರೀತಿಯಿಂದ. ಪೂರ್ಣ ಅಮೃತ ಒಬ್ಬರಿಗೊಬ್ಬರ ಮುಖ ನೋಡಿಕೊಂಡರು. ಪೂರ್ಣ, ಹಾಗೆ ಒಂದು ಮಾತು ಹೇಳ್ತೀನಿ, ಬೇಸರ ಮಾಡ್ಕೋಬೇಡ ಎಂದರು ಅವಳ ಕೈ ಹಿಡಿದು ನಿಂತು. ಅವರ ಮಾತಲ್ಲೇ ಗೊತ್ತಾಯಿತವಳಿಗೆ ಅವರು ಏನು ಹೇಳುವರೆಂದು. ಆದರೂ ಹೇಳು ಅಮ್ಮ ಎಂದಳು. ಬಂದಿದ್ದ ನೆಂಟರೆಲ್ಲ ನಿಮ್ಮ ಮಗಳ ಖುಷಿ ಸುದ್ದಿ ಯಾವಾಗ ಅಂತ ಕೇಳ್ತಿದ್ರು. ಏನಾದರೂ ಫ್ಯಾಮಿಲಿ ಪ್ಲಾನಿಂಗ್ ಅಂತ ಯೋಚನೆ ಮಾಡಿದ್ದೀರಾ ಎಂದೂ ಕೇಳದ ವರುಣ ಅಂದು ಕೇಳಿದ್ದರು. ಎಲ್ಲೋ ಒಂದು ಕಡೆ ಅವರ ಮಾತು ನಾಟಿದರೂ ತೋರಿಸಿಕೊಳ್ಳದ ಹುಡುಗಿ, ಆ ಥರ ಏನೂ ಇಲ್ಲ ಅಮ್ಮ. ಈಗ ಅಮ್ಮನ ಹತ್ರ ಅದನ್ನೇ ಹೇಳ್ತಿದ್ದೆ ನಾನು. ಆ ತಾಯಿ ಕರುಣಿಸ್ಬೇಕು ಅಷ್ಟೇ ಎಂದಳು ಮತ್ತೆ ತುಟಿಗಳಲ್ಲಿ ನಗು ಮೂಡಿಸಿಕೊಂಡು. ಅದು ನಿಜಾನೇ. ಆದಷ್ಟು ಬೇಗ ನೀನು ಖುಷಿ ಸುದ್ದಿ ಕೊಡು. ಆ ತಾಯಿ ಚಾಮುಂಡೇಶ್ವರಿಗೆ ಹರಕೆ ಕಟ್ಟು ಎಂದರು. ಸರಿ ಅಮ್ಮ, ನೀನು ಅಮ್ಮನ ಹತ್ರ ಇರು, ನಾನು ಕೆಲಸ ನೋಡ್ತೀನಿ ಎಂದವಳು ಹೊರನಡೆದಳು. ಮನೆಯನ್ನು ಸ್ವಚ್ಛ ಮಾಡಿಸುವಲ್ಲಿ ತೊಡಗಿದ್ದ ಭಾರ್ಗವ್ ಅವಳನ್ನು ದೂರದಿಂದಲೇ ಕಂಡು ಏಯ್ ಶುಗರ್ಲೆಸ್ ಎಂದು ಕೂಗಿ ಕರೆದ. ತಕ್ಷಣ ನಿಂತ ಹುಡುಗಿ ಅಲ್ಲಿಯೇ ಕುಳಿತಿದ್ದ ಗಿರಿಧರನ್ನು ನೋಡಿದಳು ಅವರೇನು ಅಂದುಕೊಂಡರೋ ಎಂಬಂತೆ. ಅವಳ ನೋಟ ಗಮನಿಸಿದ ಭಾರ್ಗವ್ ಕೂಡ ಪೆಚ್ಚಾಗಿ ಏನಿಲ್ಲ ಪೂರ್ಣ, ಮತ್ತೆ ಏನಾದರೂ ಕೆಲಸ ಇದೆಯಾ ನೋಡು ಅಂತ ಹೇಳ್ತಿದ್ದೆ ಎಂದ. ಅವನ ಮಾತು ಅರ್ಥ ಮಾಡಿಕೊಂಡು ನಕ್ಕ ಪೂರ್ಣ ಏನಿಲ್ಲ ಎಂದು ತನ್ನ ಕೋಣೆಗೆ ನಡೆದಳು. ಗಿರಿಧರ್ ಕೂಡ ನಕ್ಕರು ಅವರಿಬ್ಬರ ತುಂಟಾಟ ನೋಡಿ. ಭಾರ್ಗವ್ ನಾಚಿಕೆಯಾಗಿ ಮೆಟ್ಟಿಲು ಹತ್ತಿ ನಡೆದ ತಾನು ಕೋಣೆಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.